ವೀಕ್ಷಕರೇ, ಇಂದು ನಾನು ನಿಮಗೆ ಕೇವಲ ಒಂದು ನಿಮಿಷದಲ್ಲಿ ವಶೀಕರಣ, ರಾತ್ರಿ ನೀವು ಮಲಗುವ ಸಮಯದಲ್ಲಿ, ಅಂದರೆ ಮಲಗುವುದಕ್ಕಿಂತ ಮುಂಚೆ ಏನಾದರೂ ನೀವು ಇಷ್ಟಪಟ್ಟವರನ್ನು ನೆನೆಸಿಕೊಳ್ತಾ ಒಂಬತ್ತು ಬಾರಿ ಈ ಮಂತ್ರ ಹೇಳಿ ಮಲ್ಕೊಂಡ್ಬಿಟ್ರೆ ಸಾಕು, ನಿಮ್ಮನ್ನು ಹುಚ್ಚರಂತೆ ಪ್ರೀತಿ ಮಾಡೋಕ್ಕೆ ಸಾ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಹೇಗೆ ಏನು ಎಲ್ಲ ನಾನು ತಿಳಿಸ್ಕೊಡ್ತೀನಿ, ವಿವರಣೆಯನ್ನು ಕೊಡ್ತೇನೆ. ಅದಕ್ಕೂ ಮುಂಚೆ ನಿಮ್ಮದೇ ಆದಂಥ ರಹಸ್ಯ ಪ್ರಪಂಚ ಚಾನಲನ್ನು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ಇದೇ ರೀತಿಯ ಉಪಯುಕ್ತತೆಯ ವಿಡಿಯೋಗಳನ್ನು ನಮ್ಮ ಚಾನಲಿಂದ ನಾವು ನಿಮಗಾಗಿ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಸೊ ಬನ್ನಿ ವೀಕ್ಷಕರೇ, ಇದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಈ ಕ್ರಿಯೆಯನ್ನು ಮಾಡೋದಕ್ಕೆ ನಿಮಗೆ ಸೋಮವಾರದ ದಿನ ತುಂಬ ಸೂಕ್ತವಾದ ದಿನ ಮತ್ತು ದಿಕ್ಕು ಉತ್ತರ ದಿಕ್ಕು. ಇದನ್ನು ಮಾಡೋದಕ್ಕೆ ನಿಮಗೆ ಅವರ ಫೋಟೋ ಬೇಕಾಗುತ್ತೆ. ಏನು ಮಾಡಬೇಕು? ಮೊದಲಿಗೆ ಇದನ್ನು ಸಿದ್ಧಿ ಮಾಡಿಕೊಳ್ಬೇಕು. ಹೇಗೆ? ಸೋಮವಾರದ ದಿನ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಎಲ್ಲ ಮಾಡಿ ಅವರ ಫೋಟೋವನ್ನು ನಿಮ್ಮ ಮುಂಭಾಗದಲ್ಲಿ ಇಟ್ಕೊಂಡು ಅವರನ್ನೇ ನೆನೆಸಿಕೊಳ್ತಾ, ನನ್ನ ಪ್ರೀತಿ, ನನ್ನ ಸರ್ವಸ್ವ, ನನ್ನ ಜೀವ ಎಲ್ಲ ನೀನೇ ಇದೆಯಾ ಅಂತ ಮನಸ್ಸಿನ ಪೂರ್ತ ನಿಮಗೆ ನೀವೇ ಹೇಳ್ಕೊಳ್ತಾ ನಿಮಗೆ ನೀವೇ ಒಂದು ಸಂಕಲ್ಪವನ್ನು ಕಟ್ಟಿಕೊಳ್ಳಬೇಕು. ಯಾವ ರೀತಿ ಅಂದರೆ, ಜೀವನ ಪರ್ಯಂತ ನಿನ್ನನ್ನು ನಾನು ಬಿಟ್ಟು ಹೋಗೋದಿಲ್ಲ, ನಿನಗೆ ನಾನು ಯಾವುದೇ ರೀತಿಯ ಮೋಸ ಮಾಡೋದಿಲ್ಲ ಅಂತ ಅಂದ್ಕೊಳ್ತಾ ನಾನು ಕೊಡುವ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಮುಗಿದ ಮೇಲೆ ನಿಮ್ಮ ಕೆಲಸ ಕಾರ್ಯ ಏನಿದೆಯೋ ಅದನ್ನು ಮಾಡ್ಕೊಳ್ತಾ ಹೋಗ್ಬಿಡಿ. ಆ ಫೋಟೋನ ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ಅವತ್ತಿನ ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಅದೇ ಮಂತ್ರವನ್ನು, ಅದೇ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ತಾ ಒಂಬತ್ತು ಬಾರಿ ಹೇಳಿ ಮಲ್ಕೊಂಡ್ಬಿಡಿ ಸಾಕು. ನಾಳೆ ಬೆಳಿಗ್ಗೆ ಅವರ ಕಡೆಯಿಂದ ನಿಮ್ಗೆ ಯಾವುದಾದ್ರೂ ಒಂದು ರೆಸ್ಪಾನ್ಸ್ ಸಿಕ್ಕೇ ಸಿಗುತ್ತೆ. ನಾನು ಅದೇ ಮಂತ್ರ ಮತ್ತು ಅದೇ ವ್ಯಕ್ತಿ ಅಂತ ಯಾಕೆ ಇಲ್ಲಿ ಮೆನ್ಷನ್ ಮಾಡಿದೆ ಅಂತ ಹೇಳಿದರೆ ವೀಕ್ಷಕರೇ, ನೀವು ಮನಸ್ಸಿನಲ್ಲಿ ಒಬ್ಬರನ್ನು ಇಟ್ಕೊಂಡು ಮತ್ತಾರದೋ ಫೋಟೋವನ್ನು ನೋಡ್ತಾ ಈ ಕ್ರಿಯೆಯನ್ನು ಮಾಡಿದರೆ ರಿಸಲ್ಟ್ ನಿಮಗೆ ಸಿಗೋದಿಲ್ಲ, ಅಥವಾ ದ್ವಂದ್ವ ಕ್ರಿಯೆ ಆಗಿಬಿಡುತ್ತೆ. ಅವರೂ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇವರೂ ಇಷ್ಟಪಡೋಕ್ಕೆ ಇಷ್ಟಪಡ್ತಾರೆ. ಸೊ ಆದ್ದರಿಂದ ಈ ಕ್ರಿಯೆಯನ್ನು ಸಿಕ್ಕ ಸಿಕ್ಕವರ ಮೇಲೆ ನೀವು ಪ್ರಯೋಗ ಮಾಡೋದಕ್ಕೆ ಹೋಗಲೇಬೇಡಿ. ಅದೇ ಮಂತ್ರ ಹೀಗಿದೆ: ಓಂ ನಮೋ ನಾರಾಯಣಾಯ ಸರ್ವಲೋಕನೇ ಅಮುಖಿ ಮಂ ಸಿದ್ಧಿ ಫಟ್ ಸ್ವಾಹ.
ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ನಾರಾಯಣಾಯ ಸರ್ವಲೋಕನೇ ಅಮುಖಿ ಮಂ ಸಿದ್ಧಿ ಫಟ್ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರುವವರ ಹೆಸರನ್ನು ಸೇರಿಸಿಕೊಳ್ತಾ ಈ ಕ್ರಿಯೆಯನ್ನು ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.